ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಎಲ್ಲಿಲ್ಲ, ಕೆಲಸ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಎಂಟ ಡೈರೆಕ್ಟ್ ಬಂದಿದ್ದು ಮೇನ್ ಹೈವೇಗೆ ಎಂಟ್ರಿ ಅದೇ. ಈ ಕಡೆಯಿಂದ ಸ್ಟ್ರೇಟ್ ಹೋದರೆ, ಮೇಲ್ಗಡೆ ಹೋದರೆ ಕುಮಟಾ, ಹೊನ್ನಾವರ, ಭಟ್ಕಳ, ಮಂಗಳೂರು ಈ ಕಡೆ ಹೋಗ್ಬೋದು. ನಾನೀಗ ಸರ್ವಿಸ್ ರೋಡಿಗೆ ತೊಗೊಂಡೆ. ಸರ್ವಿಸ್ ರೋಡಿಗೆ ಅಂದರೆ ಈ ಕಡೆ ಹುಬ್ಬಳ್ಳಿ, ಯಲ್ಲಾಪುರ್ ಈ ಕಡೆಯಿಂದ ಹೋಗ್ಬೋದು ಈ ರೂಟಿಗೆ. ಸ್ಟ್ರೇಟ್ ರೋಡಿಂದ ಹೋಗ್ಬೋದು, ಮೇನ್ ರೋಡಿಂದ ಹೊನ್ನಾವರ, ಭಟ್ಕಳ, ಕುಮಟಾ, ಹಾಗೆ ಮಂಗಳೂರು ಆ ಕಡೆ, ಸಕಲೇಶ್ಪುರ್ ಆ ಕಡೆ ಹೋಗ್ಬೋದು. ಈಗ ನನ್ನ ಆಫೀಸ್ ಇರೋದು ಈ ಕಡೆ. ಈ ಕಡೆ ಅಂದರೆ ಇಲ್ಲಿಂದ ಸ್ಟ್ರೇಟ್ ಹೋಗಿ ಲೆಫ್ಟ್ ತೊಗೊಳ್ಬೇಕು. ಲೆಫ್ಟ್ ತೊಗೊಂಡು ಅಲ್ಲಿಂದ ಒಂದು 1 ಕಿಲೋಮೀಟ್ರ್ ಆಗ್ಬೋದು ಆಫೀಸು. ಅಲ್ಲಿಂದ ಹೋಗಿ ಇಲ್ಲಿಂದ ಹೋಗಬೇಕು. ಈಗ ನೋಡಿ ಮುಂದ್ಗಡೆ ಸ್ಟ್ರೇಟ್ ನೋಡಿ, ಸ್ಟ್ರೇಟ್ ಹೋದರೆ ಸರ್ವಿಸ್ ರೋಡು. ಆ ಕಡೆಯಿಂದ ಬಂದರೆ ಯಲ್ಲಾಪುರ ಆ ಕಡೆಯಿಂದ ಬಂದರೆ ನೋಡಿ, ಆ ಕಡೆ ನಿಮ್ಗೆ ಕಾಣ್ತದೇನೋ ಗೊತ್ತಿಲ್ಲ, ಯಾಕಂದ್ರೆ ಮುಂದ್ಗಡೆಯಿಂದ ಹಂಪುಂಟು, ಅದಕ್ಕೆ ನಂಗೆ ವೀಡಿಯೋ ಮಾಡೋಕ್ಕೆ ಸರಿ ಆಗ್ತಿಲ್ಲ. ನೋಡಿ ಸ್ಟ್ರೇಟ್ ಹೋದರೆ ಈಗ ನಾವು ಹೋಗಿ ಲೆಫ್ಟ್ ತೊಗೊಳ್ಬೇಕು. ಅಲ್ಲಿಂದ ಲೆಫ್ಟ್ ತೊಗೊಂಡೆ ಸ್ಟ್ರೇಟ್ ನೋಡಿ, ಇಲ್ಲಿಂದ ಒಂದು 10 ಸ್ಟೇಟಿಗಾರು ಹೋಗ್ಬೋದು ಇರ್ಬೇಕು ಹೆಚ್ಚಾಗಿ. ಹೌದೊಂದು 10 ಸ್ಟೇಟಿಗೆ ಹೋಗ್ಬೋದು. ಯಾವುದಂದರೆ ದಾಂಡೇಲಿ, ಹಳಿಯಾಳ್, ಮತ್ತು ಹುಬ್ಬಳ್ಳಿ, ಯಲ್ಲಾಪುರ, ಮುಂಡಗೋಡು, ಸಿರ್ಸಿ, ಹಾಗೇ ಬೆಂಗಳೂರು ಹೋಗ್ಬೋದು. ಹೌದು, ಇದೇ ರೂಟಿಂದ ಬೆಂಗಳೂರು ಹೋಗ್ಬೋದು. ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಲು, ಹೆವಿ ವೆಹಿಕಲೆಲ್ಲ ಇಲ್ಲಿಂದನೇ ಓಡಾಡ್ತವೆ. ಈ ರೋಡಿಗಂತೂ ಗಾಡಿ ಇಲ್ಲ ಅಂತಂದರೆ ಹೇಳೋದೇ ಇಲ್ಲ. ಯಾವಾಗ ನೋಡಿದ್ರು ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿದ್ದು ಇಡೀ ಫುಲ್ ನೈಟಿಂದ ಮಾರನೇ ದಿನ ಬೆಳಗ್ಗೆ ತನಕ ಫುಲ್ ಗಾಡಿ ಓಡಾಡ್ತವೆ ಈ ರೂಟಿಗೆ. ರೋಡಂತೂ ಏನಿಲ್ಲ, ಗಾಡಿ ಓಡಾಡಂತೂ ರೋಡಂತೂ ಏನೂ ಇಲ್ಲ. ಎಷ್ಟು ರೋಡ್ ಮಾಡಿದ್ರು ಈಗ ಮತ್ತು ಮಳೆಗಾಲದಲ್ಲಿ ಹೆವಿ ವೆಹಿಕಲ್ ಓಡಾಡ್ತಾವಲ್ಲ, ರೋಡ್ ಏನೂ ಇರೋದಿಲ್ಲ, ಕಿತ್ತೋಗಿರ್ತದೆ. ಆಲ್ಮೋಸ್ಟ್ ಎಲ್ಲ ರೂಟಿಗೂ ಒಂದು ಇಲ್ಲಿಂದ ಹೋಗೋದೇ. ಅಲ್ಲಿಂದ ಸ್ಟ್ರೇಟ್ ಬಂದು ಆಫೀಸಿಗೆ ಬಂದೆ. ಅಲ್ಲಿಂದ ಆಫೀಸಿಗೆ ಬಂದು ಡೈರೆಕ್ಟ್ ನನ್ನ ಗಾಡಿ ತೊಗೊಂಡೆ. ಗಾಡಿ ಮೇಲೆ ಕೂತ್ಕೊಂಡು ದೇವರಿಗೊಂದು ಕೈ ಮುಕ್ಕೊಂಡು ಅಲ್ಲಿಂದ ಕೀ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಗಾಡಿ ಹೊಡ್ಕೊಂಡು ಅಲ್ಲಿಂದ ಗಾಡಿ ತೆಗೆದು ಡೈರೆಕ್ಟ್ ಮುದ್ಗ ಬಂದ್ಬಿಟ್ಟೆ. ಯಾಕಂದರೆ ಅಲ್ಲಿಂದ ಗಾಡಿ ನಂಗೆ ವೀಡಿಯೋ ಮಾಡೋಕ್ಕೆ ಸರಿ ಆಗ್ತಿಲ್ಲ ಆಗಿತ್ತು. ಒಂದು ಕೈಯಲ್ಲಿ ನಾವು ಒಂದು ಕೈಲಿ ಡ್ರೈವಿಂಗ್ ಮಾಡಬೇಕಿತ್ತು, ಒಂದು ಕೈಲಿ ವೀಡಿಯೋ ಮಾಡಬೇಕಿತ್ತು. ಹಾಗಾಗಿ ಅಲ್ಲಿಂದ ಡೈರೆಕ್ಟ್ ಬಂದು ನಾನು ಮುಂದ್ಗಡೆ ಇದು ಮುದ್ಗ ಬಂದೇ ವೀಡಿಯೋ ಮಾಡ್ತಿದ್ದೆ. ಯಾಕಂದರೆ ಸ್ಟೇಟ್ ಹೈವೇ ಸಿಗ್ತಿತ್ತು. ಹಾಗಾಗಿ ಮುಂದೆ ಮೊಬೈಲ್ ಇಟ್ಟು, ಯಾಕಂದರೆ ಅಲ್ಲಿಂದ ನನಗೀಗ ಫಸ್ಟ್ ಸ್ಟಾರ್ಟಿಂಗಿನ ನಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಫಸ್ಟ್ ಪಾಯಿಂಟ್ ಅಂದರೆ ಹಾಸ್ಪಿಟ್ಲ್ ನಮ್ಮದು. ಈಗ ನಾಗೆ ಡ್ರೈವಿಂಗ್ ಮಾಡ್ತಾಯಿದ್ರೆ ಮೆಡಿಕಲ್ ಡಿಪಾರ್ಟ್ಮೆಂಟ್ ಗಾಡಿ ಇದು. ನಾವು ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಹೋಗ್ಬೇಕಂದ್ರೆ ನಮ್ಗೆ ಸಿಗೋದು ಹಟ್ಟಿಕೇರಿ ಹಾಸ್ಪಿಟ್ಲ್, ಅಲ್ಲಿ ಹೋಗಬೇಕಾಗತ್ತೆ. ಅಲ್ಲಿಂದ ಮತ್ತು ನಾನು ವೀಡಿಯೋ ಮಾಡೋಕ್ಕೆಲ್ಲ ಸರಿ ಆಗೋದಿಲ್ಲ ಅಂತ ಅದಕ್ಕೆ ಡೈರೆಕ್ಟ್ ಇಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೆಕೆಂಡ್ ಪಾಯಿಂಟ್ ಆಗೋದು ನಾನು ಅಲ್ಲಿಂದ ಹರೋಡ ಬರಬೇಕಾಗತ್ತೆ. ಅಲ್ಲೂ ನಾವು ಒಂದು ಕೈಯಲ್ಲಿ ಡ್ರೈವಿಂಗ್ ಮಾಡಿ ಒಂದು ಕೈಯಲ್ಲಿ ಮೊಬೈಲ್ ಇದು ಮಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಿಂದ ಬಂದು ಡೈರೆಕ್ಟ್ ಇಲ್ಲೇ ಬಂದು ಅಮ್ದಳಿ ಬಂದುಬಿಟ್ಟಿದ್ದೀನಿ. ದೇವ್ರಿಗೆ ಒಂದು ಕೈ ಮುಗಿದು ಬನ್ನಿ, ಮುಂದೆ ಮಾತಾಡ್ತಾ ಹೋಗುವ. ಈಗ ಇಲ್ಲಿಂದ ಬಿಟ್ಟಿದ್ದು ಡೈರೆಕ್ಟ್ ನಾನು ಎಲ್ಲಿ ಬಂದಿದ್ದೆ ಅಂದರೆ ಕಾರವಾರ ಪೋರ್ಟ್ ಹತ್ರ ಬಂದರು. ಡೈರೆಕ್ಟ್ ಅಲ್ಲಿ ಬಂದಿದ್ದೆ, ಅಲ್ಲಿ ಬಂದೇ ವೀಡಿಯೋ ಮಾಡ್ತಾ ಇರೋದು. ಈಗ ಅಲ್ಲಿಂದ ವೀಡಿಯೋ ಇದು ಮಾಡಿ ಈಗ ಇಲ್ಲಿ ಬಂದು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದು ನೋಡಿ. ನಾನು ಲೆಫ್ಟ್ ಸೈಡ್ ಕಾಣ್ತಿದ್ದು ನೋಡಿ, ಅದೇ ಕಾರವಾರ ಪೋರ್ಟು. ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಬೋಟೆಲ್ಲ ಬಂದು ಇಲ್ಲೇ ಎಲ್ಲ ಆಲ್ಮೋಸ್ಟ್ ಏನೇನು ಲೋಡಿಂಗ್ ಆಗೋದು, ಅನ್ಲೋಡಿಂಗ್ ಯಾವುದೂ ಇರ್ತದೆ ನೋಡಿ, ಆಲ್ಮೋಸ್ಟ್ ಎಲ್ಲ ಇಲ್ಲಿ ಈ ಕಡೆಯಿಂದ ನೋಡಿ ಎಷ್ಟು ಗಾಡಿ ಬಂದು ನಿಂತಿದ್ದಾವೆ. ಲೆಫ್ಟ್ ಸೈಡ್ ನೋಡಿ, ನೋಡಿ ಈ ಕಡೆ ಸಮುದ್ರ ನೋಡಿದ್ರಲ್ಲ. ಈಗ ಇಲ್ಲಿಂದ ಬಿಟ್ಟದ್ದು ನಾ ಡೈರೆಕ್ಟ್ ವೀಡಿಯೋ ಮಾಡೋದಂದರೆ ಈಗ ಕೈಗಾ ಡ್ಯಾಮ್ ಹತ್ರ. ಆಲ್ಮೋಸ್ಟ್ ನಮ್ಮ ಈ ಕಡೆ ವೀಡಿಯೋ ನೋಡೋರೆಲ್ಲ ನೋಡಿರ್ತೀರ. ಈಗ ಸಪೋಸ್ ಹೊರಗಡೆ ಇರೋರು ನೋಡಿದ್ದು ನೋಡ್ಬೋದಂತ ನಾನು ಅಲ್ಲಿಂದ ವೀಡಿಯೋ ಮಾಡೋಕ್ಕೆ. ನಾನು ಆ ಕಡೆ ಇದ್ದೀನಿ ಡ್ರೈವಿಂಗ್ ಮಾಡೋಕ್ಕೆ, ನನ್ನ ಜೊತೆ ಇನ್ನೊಬ್ರು ಇರ್ತಾರೆ, ಅವ್ರ ಜೊತೆ ಕೊಟ್ಟಿದ್ದೆ ವೀಡಿಯೋ ಮಾಡೋಕ್ಕೆ, ಅದು ಮಾಡುವಂತ. ಈಗ ಅವ್ರು ವೀಡಿಯೋ ಮಾಡ್ತಾಯಿದ್ದಾರೆ. ಯಾಕೆ ನಂಗೆ ಆ ಕಡೆಗೆ ಇದು ಮಾಡೋಕ್ಕಾಗಲ್ಲ, ಏನಂದರೆ ವೀಡಿಯೋ ಮಾಡೋಕ್ಕಾಗಲ್ಲ ಸರಿ. ನಿಮ್ಗೆ ಈ ಕಡೆ ಕೊಟ್ಟೆ ನಂದು ಈ ಲೆಫ್ಟ್ ಸೈಡ್ ಇರೋದಲ್ಲ, ಹಾಗಾಗಿ ಅವ್ರಿಗೆ ಕ್ಲಿಯರ್ ಬರ್ತದೆ. ಹಾಗಾಗಿ ಅವನ ಹತ್ರ ಕೊಟ್ಟಿದ್ದೆ ವೀಡಿಯೋ ಮಾಡೋಕ್ಕೆ. ನೋಡಿ ಹೇಗಿದೆ ಅಂತ. ನೋಡಿದ್ರ?
ಓಕೆ ಸ್ನೇಹಿತರೆ, ನಾ ಈಗ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ, ಯಾಕಂದರೆ ತುಂಬ ಲೆಂತ್ ಆಗುತ್ತೆ ವೀಡಿಯೋ. ಹಾಗೆ ನಾನು ಮಾತಾಡೋದ್ರಲ್ಲಿ ಎಲ್ಲಾದರೂ ನಿಮ್ಗೆ ತಪ್ಪು ಅನಿಸಿದರೆ ಪ್ಲೀಸ್ ಕ್ಷಮಿಸಿ. ಹಾಗೇ ವೀಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಓಕೆ, thank you ಸ್ನೇಹಿತರೆ.